ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ಬಂತು ಬಂತು Bengaluru ಇಗೆ ವಿಜ್ಞಾನ ಎಕ್ಸ್ಪ್ರೆಸ್ ರೈಲು. ಎಸ್, Mangaluru ಇಗೆ ಆಲ್ರೆಡಿ ಬಂದಿದೆ ಈ Science Express ಟ್ರೈನ್. ಅಷ್ಟಕ್ಕೂ ಈ Science Express ಟ್ರೈನ್ ಅಂದ್ರೆ ಏನು, ಇದೆಂತ ಸ್ಪೆಷಲ್ ಟ್ರೈನ್ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಅದೇನು ಅದರ ಒಂದು ಡೀಟೇಲ್ ಕೇಳಿ. ದೆಹಲಿಯಲ್ಲಿ ಉದ್ಘಾಟನೆಗೊಂಡ ವಿಜ್ಞಾನ ಎಕ್ಸ್ಪ್ರೆಸ್ ರೈಲು ಜೂನ್ 6ರಂದು Bengaluru ಇನ Whitefield ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿದ್ದು, ವಿವಿಧ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಸಾರ್ವಜನಿಕರು ಈ ವಿಜ್ಞಾನ ಎಕ್ಸ್ಪ್ರೆಸ್ ರೈಲನ್ನ ನೋಡಿ ಕಣ್ತುಂಬಿಕೊಂಡಿದ್ದಾರೆ. ಇನ್ನು Whitefield ನಲ್ಲಿ ಜೂನ್ 6ರಿಂದ ಜೂನ್ 8ರವರೆಗೆ, ನಂತರ Kengeri ಯಲ್ಲಿ ಜೂನ್ 9ರಿಂದ ಜೂನ್ 11ರವರೆಗೆ ಈ ಟ್ರೈನ್ ತಂಗಲಿದ್ದು, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ವೀಕ್ಷಿಸಬಹುದು. Mangaluru ಜಂಕ್ಷನ್ ನಿಲ್ದಾಣಕ್ಕೆ ಭೇಟಿ ನೀಡಿ ಸಾರ್ವಜನಿಕರು ಉಚಿತವಾಗಿ ಇದನ್ನ ವೀಕ್ಷಣೆ ಮಾಡಬಹುದಾಗಿತ್ತು. ಇನ್ನು ಪರಿಸರದ ಕುರಿತು ಜನರಲ್ಲಿ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿ ಜಾಗೃತಿ ಮೂಡಿಸುವ ಈ ರೈಲ್ನಲ್ಲಿ ಒಟ್ಟು 11 ಬೋಗಿಗಳಿವೆ. ಬರಹ ಚಿತ್ರಗಳು, ಟಿವಿ ಸ್ಕ್ರೀನ್ನಲ್ಲಿ ದೃಶ್ಯಗಳು, ಮಾಹಿತಿಗಳು ರೈಲ್ನಲ್ಲಿ ವೀಕ್ಷಿಸಬಹುದಾಗಿದೆ. ಮಾಹಿತಿಯನ್ನ ಸರಳವಾಗಿ ವಿವರಿಸಲು ಪ್ರತಿ ಬೋಗಿಯಲ್ಲೂ ಇಬ್ಬರು ಮಾಹಿತಿದಾರರಿರುತ್ತಾರೆ. ಇನ್ನು ಈ ಸೈನ್ಸ್ ರೈಲ್ನಲ್ಲಿ 16 ಎಸಿ ಬೋಗಿಗಳಲ್ಲಿ ಹವಾಮಾನ ಬದಲಾವಣೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಪ್ರದರ್ಶನ ಇರುತ್ತೆ. ದೇಶದಾದ್ಯಂತ 68 ನಿಲ್ದಾಣದಲ್ಲಿ ಫೆಬ್ರವರಿಯಿಂದ ಸೆಪ್ಟೆಂಬರ್ ವರೆಗೂ ಸುಮಾರು 19,000 ಕಿಲೋಮೀಟರ್ ಪ್ರಯಾಣ ಮಾಡುವುದು. ಇದೀಗ 480 ಪ್ರದರ್ಶನ ಕಂಡದ್ದು 1.62 ಕೋಟಿ ಮಂದಿ ಭೇಟಿ ನೀಡಿದ್ದಾರೆ. ಇನ್ನು Mangaluru ಇನ ಕಂಕನಾಡಿ ರೈಲ್ವೆ ನಿಲ್ದಾಣಕ್ಕೆ ಮೊದಲ ದಿನವೇ ವಿದ್ಯಾರ್ಥಿಗಳ, ಸಾರ್ವಜನಿಕರ ದಂಡು ಹರಿದು ಬಂದಿತ್ತು. ಹಲವಾರು ಬಸ್ಗಳಿಂದ, ಶಾಲಾ ಕಾಲೇಜುಗಳಿಂದ ಮಕ್ಕಳನ್ನ ಕರೆತರಲಾಗಿತ್ತು. ಪ್ರದರ್ಶನ ವೀಕ್ಷಿಸಿದವರು ಇದೊಂದು ಅದ್ಭುತ ಪ್ರದರ್ಶನ, ಪ್ರತಿಯೊಬ್ಬರು ವೀಕ್ಷಿಸಲೇಬೇಕು, ಅಪರೂಪದ ಪ್ರದರ್ಶನ ಇದು ಅಂತ ಹೇಳಿದ್ದಾರೆ. ಇದು ಭಾರತದ ಅತಿ ದೊಡ್ಡ ಸಂಚಾರಿ ವಿಜ್ಞಾನದ ಪ್ರದರ್ಶನವಾಗಿದೆ. ಇನ್ನು ಈ ಸೈನ್ಸ್ ರೈಲು ನೋಡಕ್ಕೆ ಯಾವುದೇ ಫೀಸ್ ಕೂಡ ಇರೋದಿಲ್ಲ. ಹಾಗೆ ಮೊಬೈಲ್, ಕ್ಯಾಮೆರಾ, ಬ್ಯಾಗ್, ತಂಬಾಕು, ನೀರಿನ ಬಾಟಲ್, ಬೆಂಕಿಪಟ್ನ ಮತ್ತು ಶಾರ್ಪ್ ಆಬ್ಜೆಕ್ಟ್ಸ್ ಅಂದ್ರೆ ಹರಿತ ವಸ್ತುಗಳನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗತ್ತೆ. ಸೊ Mangaluru ಇನಲ್ಲಿದ್ದ ಈ ಸೈನ್ಸ್ ರೈಲು ಈಗ Bengaluru ಇಗೆ ಬಂದಿದೆ. Whitefield ರೈಲ್ವೆ ನಿಲ್ದಾಣದಲ್ಲಿ ಈ ಸೈನ್ಸ್ ರೈಲು ಇದೆ. ಸೊ ಫ್ರೆಂಡ್ಸ್, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ, ಹಾಗೆ ನೀವು ಕೂಡ ಹೋಗಿ, ತುಂಬಾನೇ ಅಟ್ರಾಕ್ಟಿವ್ ಆಗಿರುತ್ತೆ ಈ Science Express. ಅಂಡ್ ಯಾರೆಲ್ಲ Science Express ನೋಡ್ಕೊಂಡ್ ಬಂದಿರ್ತೀರಾ ಅವರೆಲ್ಲ ದಯವಿಟ್ಟು ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೋಬಹುದು. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.